ತಾವೆಲ್ಲ ಹಿರಿಯರು ಬಂದಿರಾ, ಬಹಳ ಶಿಸ್ತುಬದ್ಧವಾಗಿ ಕಾರ್ಯಕ್ರಮ ಯಶಸ್ವಿ ಮಟ್ಟದಲ್ಲಿ ನಡೆದಿದೆ. ಸತ್ಯನಾರಾಯಣ ಅವರು ಮೊದಲನೇ ಕಾರ್ಯಕ್ರಮ ಅಂತ ಏನೋ ನೂರು ಕಾರ್ಯಕ್ರಮ ಮಾಡೋ ತರ ಮಾತಾಡಿದ್ದಾರೆ. ಒಂದು ಅಂಬೇಡ್ಕರ್ ಅವ್ರ ಬಗ್ಗೆ, ಗಾಂಧಿ ಅವ್ರ ಬಗ್ಗೆ, ಮತ್ತೆ ಆ ತತ್ವ ಸಿದ್ಧಾಂತಗಳು ಮತ್ತೆ ಆಧ್ಯಾತ್ಮವನ್ನು ಸೇರಿಸ್ಕೊಂಡ್ಬಿಟ್ಟಿದ್ದಾರೆ. ತಮ್ಮ ಅನುಭವ, experience, ಒಂದು ಸಂಘಟನೆ ಬಗ್ಗೆ ತಾವೇನು ಸರ್?
ಇವತ್ತು ಅಹಿಂದ ಈ ಸಂಘಟನೆ ಒಕ್ಕೂಟ ಇಡೀ ವಿಶ್ವದಲ್ಲಾಗ್ಲಿ ಅಂತ ನಾನು ಹಾರೈಸ್ತೀನಿ. ಯಾಕೆಂದ್ರೆ ಡಾಕ್ಟರ್ ಅಂಬೇಡ್ಕರ್ ಬರ್ತಕ್ಕಂಥ ಸಂವಿಧಾನ ಮತ್ತು ನಮ್ಮ ಬಸವಣ್ಣರು ಬರ್ತಕ್ಕಂಥ ತತ್ವ ಸಿದ್ಧಾಂತಗಳಿಗೆ ನಾವು ಇದೆಲ್ಲ ಸಂಘಟನೆ. ಇವತ್ತು ನಾವೆಲ್ಲ ಶೂದ್ರಗಳು. ನಾವು ಎಸ್ ಸಿ, ಎಸ್ ಟಿ, ಲಿಂಗಾಯತರು, ಒಕ್ಕಲಿಗರು, ಕುರುಬರು ಅಲ್ಲ, ನಾವೆಲ್ಲ ಶೂದ್ರಗಳು. ನಮ್ಮನ್ನ ನಮ್ಮ ಹಿರಿಕರೆಲ್ಲ ಹೇಳಿದ್ರು, ಶಿಕ್ಷಣ, ಹೋರಾಟ ಇವು ಇರ್ಬೇಕು. ನಾವೆಲ್ಲಿ ಸಂಘಟನೆ ವಿಫಲ ಆಗ್ತದೋ ನಮ್ಮನ್ನ ಮೇಲ್ಜಾತಿ ಎಲ್ಲ ಮಟ್ಟ ಆಗ್ತದೆ. ಇವತ್ತು ಅಹಿಂದ ಏನು ಹೋರಾಟ ಸಂಘಟನೆ ಕಟ್ಟಿದ್ದಾರಲ್ಲ, ಅಧ್ಯಕ್ಷರುಗಳಿಗೆ, ಉಪಾಧ್ಯಕ್ಷರುಗಳು, ಸಮಿತಿ ಪದಾಧಿಕಾರಿಗಳು, ಯುವ ಮುಖಂಡರುಗಳಿಗೆ ನಾವು ಅವರಿಗೆ ಧೈರ್ಯ ತುಂಬಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಅಂಬೇಡ್ಕರ್ ಬರ್ತಕ್ಕಂಥ ಸಂವಿಧಾನ, ಆರ್ ಎಸ್ ಎಸ್ ಒಂದು ಸಂಘಟನೆ ಇದೆ, ಅಂಬೇಡ್ಕರ್ ಸಂಘಟನೆ ಹತ್ತು ಲಕ್ಷ ಸಂಘಟನೆ ಇದೆ ಭಾರತ ದೇಶದಲ್ಲಿ. ಯಾಕೆ ನಮ್ಗೆ ವಿಫಲ ಆಗ್ತದೆ ಅಂದ್ರೆ, ಈ ಸಂಘಟನೆಗಳು ಅಲ್ಲಿರ್ತಕ್ಕಂಥ ಲೆಫ್ಟ್ ರೈಟ್ಗಳು ವಿಫಲ ಮಾಡ್ತವೆ. ಅದಕ್ಕೆ ಅವಕಾಶ ಕೊಡಬಾರ್ದು. ನಾವೆಲ್ಲರೂ ಒಂದೇ ಸಂಘಟನೆ, ಒಂದೇ ಗುರಿ. ನಮ್ಮ ಪ್ರಜಾಪ್ರಭುತ್ವ ಉಳಿಬೇಕು, ಅಂಬೇಡ್ಕರ್ ಬರ್ತಕ್ಕಂಥ ಸಂವಿಧಾನ ಉಳಿಬೇಕು ಅಂದ್ರೆ ನಾವೆಲ್ಲ ಅಹಿಂದ ಸಂಘಟನೆಗಳನ್ನ ಬಲಪಡಿಸ್ಬೇಕು. ಇವತ್ತು ನಮ್ಮ ಸತ್ಯನಾರಾಯಣ ಸರ್ ಆಗಿರ್ಬೋದು, ನಮ್ಮ ಅಧ್ಯಕ್ಷರು ಆಗಿರ್ಬೋದು, ಹಾಗೂ ನಮ್ಮ ಮೈಸೂರು ಎಲ್ಲಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜನಗಳು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಸಂಘಟನೆಯಿಂದ, ಅಹಿಂದ ಸಂಘಟನೆಯಿಂದ ಹೋರಾಟವನ್ನ ಮಾಡಿಕೊಂಡು ಆ ಜನಾಂಗಕ್ಕೆ ನ್ಯಾಯವನ್ನ ಕೊಡುವಂತ ಒಬ್ಬ ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ ಅಂದ್ರೆ ಒಂದು ಗ್ರೇಟ್ ಅನ್ನ ಕೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಅದೇ ಹಾದಿಯಲ್ಲಿ ಹೋಗ್ತಾ ಇದ್ದಾರೆ, ರಾಹುಲ್ ಗಾಂಧೀಜಿಯವರು ಅದೇ ಹಾದಿಯಲ್ಲಿ ಹೋಗ್ತಾ ಇದ್ದಾರೆ. ಅದೇ ನಮ್ಮ ಸಂಘ ಸಂಘ ಸಂಸ್ಥೆಗಳಾಗಲಿ ಅದೇ ರಾ- ಮಾದರಿಯಲ್ಲಿ ಹೋದಾಗ ನಾವು ಆ ಜನಾಂಗ ಇದೆಯಲ್ಲ, ಎಸ್ ಸಿ, ಎಸ್ ಟಿ, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗ, ಇದೆಲ್ಲ ನಾವು ಸಂಘಟನೆ ಸೃಷ್ಟಿ ಮಾಡಿ ಆರ್ ಎಸ್ ಎಸ್ ಅನ್ನ ಬಗ್ಗು ಹೊಡೆಯಕ್ಕೆ ಸಾಧ್ಯವಾಗುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಸಂಘ ಸಂಸ್ಥೆಗಳು ನಿಜವಾಗಿ ಎಷ್ಟೋ ಕೇಂದ್ರದ ಅನುದಾನಗಳಾಗಿರ್ಬೋದು, ರಾಜ್ಯದ ಅನುದಾನಗಳಾಗಿರ್ಬೋದು, ಆ ಜನಾಂಗ ತಲುಪ್ತಾ ಇಲ್ಲ. ನಾವೆಲ್ಲಿ ವಿಫಲ ಆಗ್ತಾವೆ ಅಂದ್ರೆ, ನಮ್ಮ ಅಂಬೇಡ್ಕರ್ ಬರ್ತಕ್ಕಂತ ಏನಿದೆಯಲ್ಲ ಸಂವಿಧಾನ ಇದೆಯಲ್ಲ, ಅದನ್ನ ಉಳಿಸ್ಕೋಬೇಕಾಗತ್ತೆ ಮುಂದೆ ಪೀಳಿಗೆಗಾಗಿ. ಇವತ್ತು ಅಂಬೇಡ್ಕರ್ ಬರ್ತಕ್ಕಂಥ ಸಂವಿಧಾನನ ಉಳಿಸ್ಕೊಳ್ಳಿಲ್ಲ ಅಂದ್ರೆ ನಾಳೆ ದಿನ ನಾವು ಸಹಿತ ಎಲ್ಲ ಒಂದು ಜೀರೋ ಆಗ್ತೀವಿ. ಇವತ್ತು ಬಸವಣ್ಣವರು ಆಗಿರ್ಬೋದು, ಅಂಬೇಡ್ಕರ್ ಬರ್ತಕ್ಕಂಥ ಟಿಪ್ಪು ಆಗಿರ್ಬೋದು, ಈ ಸಂವಿಧಾನ ನಾವು ಉಳಿಸ್ಕೊಳ್ಳಿಲ್ಲ ಅಂದಾಗ ಮುಂದಿನ ದಿನದಲ್ಲಿ ನಮ್ಮ ಸಂಘ ಸಂಸ್ಥೆಗಳಿಗೆ ನಮಗೆ ವ್ಯಾಲ್ಯೂ ಸಿಗೋದಿಲ್ಲ. ಅವರು ಒಬ್ಬ ಕುತ್ಕೊಂಡು ಮೇಲೆ ನಮ್ಮನ್ನ ಬುಗುರಿ ಆರಿಸ್ತಾರೆ, ನಾವೆಲ್ಲ ಬುಗುರಿ ತರ ಆಡ್ಬೇಕಾಗುತ್ತೆ ಅಂತ ಹೇಳಿ ಇವತ್ತು ಅಹಿಂದ ರಾಜ್ಯ ಒಕ್ಕೂಟ ಏನ್ ಇವತ್ತು ಎಲ್ಲ ಪದಾಧಿಕಾರಿಗಳನ್ನು ಸಭೆ ಕರೆದಿದ್ದಾರ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇವತ್ತು ನನ್ನ ವಿಶೇಷ ಕೊಡುಗೆ ಅಂತ ನಾವು ಹೇಳ್ಬೋದು. ಅವರಿಂದ ಇವತ್ತು ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಜನ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜೊತೆ ಆ ಒಂದು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ ಆ ಜನಾಂಗಕ್ಕೆ, ಮತ್ತು ಆ ಜನಾಂಗವನ್ನ ಇನ್ನೂ ಮೇಲೆ ಅಭಿವೃದ್ಧಿ ಪಡಿಸ್ಬೇಕು ಅಂದ್ರೆ ಎಷ್ಟೋ ಜನ ಇವತ್ತು ನಾನು ಒಬ್ಬ ಬೀದಿಲಿ ವ್ಯಾಪಾರ ಮಾಡ್ಕೊಂಡು ಈ ಮಟ್ಟಕ್ಕೆ ನಮ್ಮ ಅಹಿಂದ ಜನಾಂಗ ಇದ್ದಾರೆ. ನಾವೆಲ್ಲ ಶೂದ್ರಗಳು. ಆ ಜನಾಂಗ ಇನ್ನೂ ಸರ್ಕಾರದ ಅನುದಾನಗಳು ಸಿಗ್ತಾ ಇಲ್ಲ, ಆ ಸರ್ಕಾರದ ಯೋಜನೆಗಳು ಸಿಗ್ತಾ ಇಲ್ಲ, ಕಲ್ಯಾಣದ ಕಾರ್ಯಕ್ರಮಗಳ ಯೋಜನೆ ಸಿಗ್ತಾ ಇಲ್ಲ. ನಾವೆಲ್ಲಿ ವಿಫಲ ಆಗ್ತೇವೆ ಅಂದ್ರೆ ನಮ್ಮ ನಮ್ಮ ಒಡಕುಗಳಿಂದ ನಾವು ಅಂತವ್ರನ್ನ ಹೊರಗಡೆ ಹೆಟ್ಟಿ ಸಂಘಟನೆಯನ್ನ ಮುಂದೆ ತಂದಾಗ ಮಾತ್ರ ನಾವು ಇಂಥ ಸಂಘಟನೆಗಳಿಗೆ ಜನಾಂಗವನ್ನ ನಮ್ಮನ್ನು ಗುರುತಿಸ್ತಾರೆ. ಆವಾಗ ನಾವು ಆ ಯಾರಿಗೆ ನಾವು ಪಾಠ ಕಲಿಸ್ಬೇಕು ಅಂತ ವ್ಯಕ್ತಿಗಳು ಪಾಠ ಕಲಿಸಿ ಆ ಜನಾಂಗಕ್ಕೋಸ್ಕರ ನಾವು ಕೆಲಸ ಮಾಡ್ಲಿ ಅಂತ ಹೇಳಿ ಇವತ್ತು ಅಹಿಂದ ರಾಜ್ಯ ಒಕ್ಕೂಟ ಇವತ್ತು ಕಾರ್ಯಕಾರಿ ಸಮಿತಿ ಕರೆದಿದ್ದಾರೆ. ಎಲ್ಲರಿಗೂ ನನ್ನ ಅಧ್ಯಕ್ಷರಿಂದ ಹಿಡಿದು ಎಲ್ಲ ಪದಾಧಿಕಾರಿಗಳಿಗೂ ಶುಭವಾಗ್ಲಿ ಅಂತ ನಾನು ನಿವಾರಿಸುತ್ತೇನೆ.
ಸರ್, ಕಡೆಯ ಒಂದು ಪ್ರಶ್ನೆ ಕೇಳಬೇಕು ಸರ್. ತಾವೇನಿಲ್ಲ, ಬಹಳಷ್ಟು ಸೀನಿಯರ್ ಇಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ, ರಾಜ್ಯಾಧ್ಯಕ್ಷ ಸರ್, ಇಷ್ಟೆಲ್ಲ ಅಭಿವೃದ್ಧಿ, ಐದು ಗ್ಯಾರಂಟಿ ಯಶಸ್ವಿ ಮಾಡಿದ್ರೆ ನಾವೆಲ್ಲ ಸಕ್ಸಸ್ ಮಾಡಿಲ್ಲ. ಯಾವುದೇ ಒಂದು ಜಾತಿ ಮತ ಭೇದ ಭಾವ ಇದ್ದಿಲ್ಲ. ಬಡವರಿಗೋಸ್ಕರನೇ ತೊಂಬತ್ತಾರು ಸಾವಿರ ಕೋಟಿ ಮೀಸಲಿಟ್ಟು ತೊಂಬತ್ತಾರು ಸಾವಿರ ಕೋಟಿನ ಬಡವರಿಗೆ ಹೋಗ್ತದೆ. ಇಷ್ಟೆಲ್ಲ ಅಭಿವೃದ್ಧಿ ಆಗ್ತಾ ಇದ್ರು ಬೇರೆ ಪಕ್ಷ ಅಂತ ಇರುತ್ತಲ್ಲ, ಬಾರಿ ನೆಗೆಟಿವ್ ಉಡಾಫೆ ಮಾತುಗಳು ಮಾತಾಡ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ಸರಿ ಸರ್?
ಇವತ್ತು ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥ ಅಹಿಂದ ಜನಾಂಗ ಬಡವರ ಪಕ್ಷ, ಬಡವರಿಗೋಸ್ಕರ ಮಾಡಿರ್ತಕ್ಕಂಥದ್ದು.
ಮತ್ತೆ ನೆಗೆಟಿವ್ ಮಾತಾಡ್ತಾರೆ.
ನೆಗೆಟಿವ್ ಮಾಡಿ ಬಿಜೆಪಿ ಅವರು ತಗೋತಾ ಇದ್ದಾರೆ, ಕಾ ಮತ್ತು ದಳದವರು ತಗೋತಾ ಇದ್ದಾರೆ. ಅವರಿಗೆ ಮಾನ್ಯತೆ ಇಲ್ವಾ? ಏನು ಸಿದ್ದರಾಮಯ್ಯವರು ಜೋನಿಂದ ಕೊಡ್ತಾ ಇದ್ದಾರೆ? ಇಲ್ಲ, ಆ ಜನಾಂಗವನ್ನ ಅಭಿವೃದ್ಧಿ ಪಡಿಸ್ಬೇಕು. ಆ ಜನಾಂಗದಲ್ಲಿರ್ತಕ್ಕಂಥ ಜಾತಿ ಅಲ್ಲ, ಆ ಅಹಿಂದ ಜನಾಂಗ, ಆ ಬಡವರ ಜನಾಂಗ ಅಭಿವೃದ್ಧಿ ಪಡಿಸ್ಬೇಕು. ಐದು ಗ್ಯಾರಂಟಿ ಯೋಜನೆ ಕೊಟ್ರು. ಇವತ್ತು ಬಸ್ಸಿನಲ್ಲಿ ಜನಾಂಗ, ಎಲ್ಲಾ ಜನಾಂಗ ಓಡುತ್ತೆ. ಮಹಿಳೆಯರು ಅಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ, ಕುರುಬರು, ಲಿಂಗಾಯತರು, ಒಕ್ಕಲಿಗರು, ಎಸ್ ಸಿ, ಎಸ್ ಟಿ ಎಲ್ಲ ಆ ಜನಾಂಗ ಓಡಾಡ್ತದೆ. ಎರಡು ಸಾವಿರ ರೂಪಾಯಿ ಕೊಡುವಾಗ ಆ ಎರಡು ಸಾವಿರ ರೂಪಾಯಿ ಎಷ್ಟು ತೂಕ ಇದೆ ಅದಕ್ಕೆ? ಒಂದು ದಿನಕ್ಕೆ ಎರಡು ಸಾವಿರ ರೂಪಾಯಿ, ತಿಂಗಳಿಗೆ ಎಷ್ಟು ತೂಕ ಇದೆ? ಅದೇ ರೀತಿ ಮಕ್ಕಳ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಎಷ್ಟು ತೂಕ ಇದೆ? ಆದ್ರೆ ಮಾತಾಡುವಂತ ಒಬ್ಬ ಪ್ರತಿಜ್ಞಾನ ಇಟ್ಕೊಂಡು ಒಬ್ಬ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಏಕವಚನಾಗಿ ಮಾತಾಡೋದಾಗ್ಲಿ, ಆ ಜನಾಂಗನ ಐದು ಪಂಚ ಗ್ಯಾರಂಟಿ ಕೊಟ್ಟಿರ್ತಕ್ಕಂಥದ ಅವರು ಮಾಡಿದ್ರೆ ಗೊತ್ತಾಗ್ತಿತ್ತು. ಸಿದ್ದರಾಮಯ್ಯ ಸಾಹೇಬ್ರು ಇವತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರು ಮತ್ತು ರಾಹುಲ್ ಗಾಂಧೀಜಿಯವರು ಮಾಡಿದಕ್ಕೆ ಅವರು ಕಾಪಿ ಹೊಡ್ಕೊಂಡು ಅಣಿಸ್ತಾ ಇದ್ದಾರೆ ಅಂದ್ರೆ, ಮತ್ತು ನಮ್ಮ ತಳಪಾಯದಿಂದ ಬರ್ತಕ್ಕಂಥ ಜವಾಹರ್ಲಾಲ್ ನೆಹರು ಆಗಿರ್ಬೋದು, ಇಂದಿರಾ ಗಾಂಧಿ ಆಗಿರ್ಬೋದು, ರಾಜೀವ್ ಗಾಂಧಿ ಆಗಿರ್ಬೋದು, ಇವಾಗ ನಮ್ಮ ರಾಹುಲ್ ಗಾಂಧೀಜಿಯವರು ಆದಿ ಮಲ್ಲಿಕಾರ್ಜುನ ಸಾಹೇಬರಿಂದ ಹಿಡಿದು ಇವತ್ತು ಅಹಿಂದ ಆಗಿ ಎಲ್ಲರೂ ಸಹಿತ ಒಂದು ಈ ಯಶಸ್ವಿ ಮಾಡಿ ಐದು ಗ್ಯಾರಂಟಿ ಕೊಡ್ತಾ ಇದ್ದಾರಲ್ಲ, ಎಲ್ಲ ಸರಿ ಜಮಾನರು ಇವತ್ತು ಊಟ ಮಾಡ್ತಾ ಇದ್ದಾರೆ. ಅಹಿಂದ ಜನ ಆಗಿರ್ಬೋದು, ಒಕ್ಕಲಿಗರಾಗಿರ್ಬೋದು, ಲಿಂಗಾಯತರಾಗಿರ್ಬೋದು, ಬ್ರಾಹ್ಮಣರಾಗಿರ್ಬೋದು, ಎಲ್ಲರಿಗೂ ಸಿಗ್ತಾ ಇದಲ್ಲ. ಇದಕ್ಕಿಂತ ಯಾರಿಗೆ ಭಾಗ್ಯ ಬೇಕು? ಕರ್ನಾಟಕದ ಭಾಗ್ಯ ಅಂದ್ರೆ ಮೋದಿಯವರು ಆರ್ ಎಸ್ ಎಸ್ ಅವರು ಇದು ಕಾಪಿ ಹೊಡೆದ್ಬಿಟ್ಟು ಕೊಡ್ತಾ ಇದಾರೆ. ನಾಚಿಕೆ ಆಗಲ್ವಾ ನಿಮ್ಗೆ? ಬೈತಾ ಇದ್ದೀರಾ ನೀವು? ಸಿದ್ದರಾಮಯ್ಯ ಸಾಹೇಬ್ರು ಬೈತಾ ಇದ್ದೀರಾ, ರಾಹುಲ್ ಗಾಂಧಿ ಅವ್ರು ಬೈತಾ ಇದ್ದೀರಾ, ಮಲ್ಲಿಕಾರ್ಜುನ ಸಾಹೇಬ್ರು, ಡಿ ಕೆ ಶಿವಕುಮಾರ್ ಅವರು ಬೈತಾ ಇದ್ದೀರಾ? ನಿಮಗೆ ಸಾಚೋದಲ್ಲ, ಕೇಡ್ಗಾಲ ಬಂದ್ಬಿಟ್ಟಿದೆ. ಇವತ್ತು ಬಿಹಾರದಲ್ಲಿ ರಾಹುಲ್ ಗಾಂಧೀಜಿ ಹಿಂದೆ ಲಕ್ಷಾಂತರ ಕೋಟ್ಯಾಂತರ ಜನ ಬರ್ತಾ ಇದ್ದಾರೆ, ಅವರಿಗೆ ತಡೆಯಕ್ಕಾಗ್ತಾ ಇಲ್ಲ. ಒಬ್ಬ ಹೇಳಿದ್ರಿ ನೀವು ಅವಾಗ್ಲೇ ಗುಂಡಿಟ್ಟು ಕೊಲ್ಲೆ ಮಾಡ್ಬೇಕು, ಯಾರು ಆರ್ ಎಸ್ ಎಸ್ ಒಬ್ಬ ವ್ಯಕ್ತಿ ಹೇಳ್ತಾ ಇದ್ದಾನೆ, ಯಾರು ಕುತ್ಕೊಂಡು ವ್ಯಕ್ತಿ ಸುಮ್ನೆ ಕುಂತ ಅಹಿಂದ ಜಂಗ ಹಚ್ಕೊತು ಅಂದ್ರೆ ಬೆಂಕಿ ಹಚ್ಕೊಂಡ್ಬಿಡ್ತದೆ. ಭಾರತ ದೇಶದಂತ ಜನ ಎಚ್ಚೆತ್ಕೊಂಡು ಇನ್ನು ಮುಂದೆ ಪಾಠ ಕಲಿಸ್ತಾರೆ. ಇದು ಲಾಸ್ಟ್ ನಿಮ್ಗೆ ಇಪ್ಪತ್ತೆಂಟು ಇಸ್ಗೆ ಇದು ಲಾಸ್ಟ್ ಗಳಿಗೆ ಅಂತ ನನಗೆ ಇಷ್ಟಪಡ್ತೀನಿ.
ಸರ್, ಈ ಘಟನಾವಳಿಗಳೆಲ್ಲ ನೋಡ್ತಾ ಇದ್ರೆ ಸಮಾಜದಲ್ಲಿ, ಈ ಸೃಷ್ಟಿನಲ್ಲಿ, ಇಡೀ ಭೂಮಂಡಲದಲ್ಲಿ ವಿದ್ಯಾವಂತರಿಗಿಂತ ಅವಿದ್ಯಾವಂತರೇ ಎಷ್ಟೋ ಶ್ರೇಷ್ಠ ಅಂತ ಅನ್ಸುತ್ತೆ. ಒಂದು ಕ್ವಶನ್ ಮಾರ್ಕ್ ಸರ್.
ನಿಜವಾಗ್ಲೂ ಹೇಳ್ತೀನಿ, ಜಾಸ್ತಿ ಓದಿರೋರಿಗೆ ಅವರಿಗೆ ಕೆಡಕ್ ಜಾಸ್ತಿ ಬಯಸ್ತಾರೆ. ಈ ಏನು ಅರ್ಧಂಬರ್ಧ ಓದಿರೋ ಅವ್ರು ನಿಯತ್ತ ಬದುಕ್ತಾರೆ. ಈ ಅರ್ಧಂಬರ್ಧ ಓದಿ ನಾವು ಕಸ ಗುಡ್ಸೋರು ಇರ್ಬೋದು, ರೈತರಾಗಿರ್ಬೋದು, ದೇವರು ಒಬ್ಬ ಜ್ಞಾನ ಕೊಟ್ಟಿರ್ತಾನೆ. ಅವನಾದ್ರೆ ಒಂದು ಕೂಲಿ ಕೆಲಸ ಮಾಡೋನಾಗಿ, ಬಿತ್ತನೆ ಮಾಡಾಗಿ, ನಾನು ಸಮಾಜದಲ್ಲಿ ಏನಾರು ಒಂದ್ ಮಾಡ್ಬೇಕು, ಅವ್ರು ಮಾಡ್ತಾರೆ ಒಂದು ಬೆನ್ ತಟ್ಟಬೇಕು ಒಂದು ಜಾಸ್ತಿ ಓದಿರ್ತಾರಲ್ಲ ಅವ್ರನ್ನ ಈ ನಮ್ಮಂತ ಜನಾಂಗರನ್ನ ಉಪಯೋಗಿಸ್ಕೊಂಡು ಎಲ್ಲ ಗುರಿ ತಪ್ಪಿಸ್ತಾ ಇದ್ದಾರೆ. ಅಂತರಿಗೆ ಇಪ್ಪತ್ತೆಂಟಕ್ಕೆ ನಮ್ಮ ಕರ್ನಾಟಕದಲ್ಲಾಗಿರ್ಬೋದು, ಭಾರತದಲ್ಲಾಗಿರ್ಬೋದು, ನಮ್ಮ ಅಹಿಂದ ಜನಾಂಗ ಇಡೀ ಭಾರತದಲ್ಲಿರ್ತಕ್ಕಂಥ ಜನಾಂಗ ಬುದ್ಧಿ ಕಲಿಸ್ತಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ.
ನರೇಂದ್ರ ಸ್ವಾಮಿ ಅಂದ್ರೆ ರೈತಾಪಿ ಒಂದು ಮಾರ್ಗ ಮುಖಾಂತರದಲ್ಲಿ ಸಂಘಟನೆ ಕಟ್ತಾರೆ, ಅಲ್ಲಿ ಶಿಷ್ಯರಾಗಿರ್ತಾರೆ ಸಿ ಎಂ ಸಿದ್ದರಾಮಯ್ಯನವರು. ಸರ್, ನಿಮ್ಗೆ ಗೊತ್ತಿರ್ಬೇಕು ಇವ್ರ ಬಗ್ಗೆ ಎಲ್ಲ ವಿಷಯ. ಸಿದ್ದರಾಮಯ್ಯ ಸಾಹೇಬ್ರು ಏನ್ ಮಾಡ್ತಾರೆ, ಆ ಒಂದು ಅನುಕೂಲವಾದ ಮುಖಾಂತರವಾಗಿ ಈ ರೈತ ಸಂಘಟನೆ ಪಾಲ್ಗೊಳ್ತಾರೆ. ಅದಾದ ನಂತರಕ್ಕೆ ಅಹಿಂದ ಶಕ್ತಿನೇ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಆಗಿ ಎರಡನೇ ಸಾರಿ ಅಧಿಕಾರ ಸ್ವೀಕಾರ ಮಾಡ್ಲಿಕ್ಕಾಗ್ತದೆ. ಈ ಅಹಿಂದ ಅನ್ನೋ ಸಂಘಟನೆ ಇರ್ಲಿಲ್ಲ ಅಂದ್ರೆ ಸಿದ್ದರಾಮಯ್ಯ ನಿಜವಾಗಿ ಒಂದು ಎಂ ಎಲ್ ಎ ಮಿನಿಸ್ಟರ್ ಆಗಿ ಒಂದು ಸೈಡ್ ನಿಲ್ಬೇಕಾಗಿತ್ತೆ. ಆಗ್ಲಿ ಯಾವುದೇ ಕಾರಣಕ್ಕೂ.